ಆ ಎರಡೂ ವಿಡಿಯೋಗಳು ನಾನು ಅಭಿಮಾನಿಗಳನ್ನು ನಮ್ಮ ಮನೆಗೇನೆ ಕರೆಸಿ, ಇದೇ ಮನೆಗೆ ಕರೆಸಿ ನಾನು ಚರ್ಚೆ ಮಾಡಿರ್ತಕ್ಕಂಥ ವಿಡಿಯೋಗಳು. ನಾನು ಅಭಿಮಾನಿಗಳ ಜೊತೆಯಲ್ಲಿ ಚರ್ಚೆ ಮಾಡಿದ್ದೀನಿ, ಈ ಸಂಬಂಧವಾಗಿಯೇ ಚರ್ಚೆ ಮಾಡಿದ್ದೀನಿ. ಅಭಿಮಾನಿಗಳ ವಿರುದ್ಧ ನಾವು ಯಾವತ್ತೂ ಇರಲಿಲ್ಲ. ಕೆಲವು ಜನ ಇದ್ದಾರೆ, ನೀವು ಈಗ ಹೇಳಿದ್ರಲ್ಲ, ಕೆಲವರು ವಿರುದ್ಧವಾಗಿ ಮಾತಾಡ್ತಾರೆ, ನಮ್ಮ ಮೇಲೆ ಆರೋಪಗಳನ್ನು ಹೊರಿಸ್ತಾರೆ, ವಿಷಯನೇ ಗೊತ್ತಿಲ್ಲ ಅವ್ರಿಗೆ, ಸುಮ್ಮನೆ ಆರೋಪಗಳನ್ನು ಹೊರಿಸೋದು, ತಾವು ಹೀರೋ ಆಗೋದು. ನಮ್ಮನ್ನು ವಿಲನ್ ಮಾಡಿ ತಾವು ಹೀರೋ ಹೇಗಾಗ್ತೀರಾ? ವಿಷಯನೇ ಗೊತ್ತಿಲ್ಲ ತಮಗೆ, ಅದರ ಹಿಂದೆ ಇರತಕ್ಕಂಥ ಪರಿಶ್ರಮನೇ ಗೊತ್ತಿಲ್ಲ, ಅದರ ಹಿಂದೆ ಇರತಕ್ಕಂಥ ನಮ್ಮ ಪ್ರಯತ್ನಗಳೇ ಗೊತ್ತಿಲ್ಲ ನಿಮಗೆ. ಸುಮ್ಮನೆ ನಮ್ಮನ್ನು ವಿಲನ್ ಮಾಡೋದ್ರಲ್ಲಿ ನಿಮಗೇನು ಸಂತೋಷ ನನಗೆ ಗೊತ್ತಿಲ್ಲ. ಆ ಜನ ಏನಿದೆ ಜನ ಏನಿದಾರಲ್ಲ ಅವರ ವಿರುದ್ಧ ನಾವಿದ್ದೀವಿ, ಅವರ ಅವ್ರ ಜೊತೆಲಿ ನಾವು ಸೇರಲ್ಲ ಯಾವತ್ತೂ.
ಸರ್
ಇಷ್ಟಕ್ಕೂ ಇಷ್ಟಕ್ಕೂ ನಾನೇನು ಹೇಳ್ತೀನಿ ಅಂತಂದರೆ, ಇದರ ಹಿಂದೆ ಕೂಡ ನಾನು ಸಾಕಷ್ಟು ಬಾರಿ ನಾನೇ ಖುದ್ದಾಗಿ ಪ್ರಯತ್ನ ಪಟ್ಟಿದ್ದೀನಿ.
ಸರ್, ಈಗ ಅಭಿಮಾನ್.
ಸರ್ ವಿಷ್ಣು.
ಒಂದು ನಿಮಿಷ ಒಂದು ನಿಮಿಷ ನಾನೇ ಖುದ್ದಾಗಿ, ಅವರು ಯಾರ್ಯಾರು ಅನ್ನೋದು ಕೆಲವರು ನನಗೆ ಗೊತ್ತು. ಇಷ್ಟಕ್ಕೂ ನಾನೇ ಖುದ್ದಾಗಿ ಪ್ರಯತ್ನ ಕೂಡ ಪಟ್ಟಿದ್ದೀನಿ, ಬನ್ನಿ ನಮ್ಮ ಜೊತೆಲಿ ಸೇರ್ಕೊಳ್ಳಿ ಅಂತಲೂ ನಾನು ಪ್ರಯತ್ನ ಪಟ್ಟಿದ್ದೀನಿ, ಸೇರಿಲ್ಲ. ಈ ಒಂದು ಮೀಟಿಂಗ್ ಎರಡು ವಿಡಿಯೋಗಳನ್ನು ನಾನು ಏನು ಹಂಚ್ಕೊಂಡಿದ್ದೀನಲ್ಲ, ಆವಾಗಲೂ ಎಲ್ಲರನ್ನೂ ನಾನು ಬಹಿರಂಗವಾಗಿ ನಾನು ಕರೆಸಿದ್ದೆ, ಅದಕ್ಕೂ ಅವ್ರುಗಳು ಬಂದಿಲ್ಲ.
ಯಾರು?